ನಾಳೆ ಗುರುವಾರ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಈ ದಿನ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನು ನಾವು ಆಷಾಢ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ ಸ್ನೇಹಿತರೆ. ಈ ಅಮಾವಾಸ್ಯೆಯೊಂದಿಗೆ ಈ ಆಷಾಢ ಮಾಸ ಕೊನೆಗೊಂಡು ಶ್ರಾವಣ ಮಾಸ ಬರುತ್ತೆ. ಶ್ರಾವಣ ಮಾಸ ಕೂಡ ಶುಕ್ರವಾರದ ದಿನ ಪ್ರಾರಂಭವಾಗ್ತಾ ಇದೆ ಸ್ನೇಹಿತರೆ. ಈ ಅಮಾವಾಸ್ಯೆಯ ದಿನ ಅಪ್ಪಿ ತಪ್ಪಿಯೂ ಕೂಡ ಈ ತರಕಾರಿಗಳನ್ನಾಗಲಿ ಈ ಪದಾರ್ಥಗಳನ್ನಾಗಲಿ ಸ್ನೇಹಿತರೆ ಸೇವನೆ ಮಾಡಬೇಡಿ, ಅಂದರೆ ತಿನ್ನಬೇಡಿ. ಯಾಕಂದರೆ ಈ ಪದಾರ್ಥಗಳು, ಈ ತರಕಾರಿಗಳು ನಮಗೆ ದಾರಿದ್ರ್ಯವನ್ನು ತಂದಿಡುತ್ತೆ, ಕಷ್ಟಗಳಿಗೆ ಗುರಿಯಾಗಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅಮಾವಾಸ್ಯೆಯಲ್ಲಿ ಒಂದಷ್ಟು ವಿಧಿವಿಧಾನಗಳಿದೆ ಸ್ನೇಹಿತರೆ. ಒಂದಷ್ಟು ಜನರು ಈ ದಿನ ಮನೆಯ ಬಾಗಿಲನ್ನು ಗುಡಿಸೋದಿಲ್ಲ, ರಂಗೋಲಿ ಇಡೋದಿಲ್ಲ, ಸ್ನಾನ ತಲೆ ಸ್ನಾನ ಮಾಡೋದಿಲ್ಲ, ದೀಪಾರಾಧನೆ ಕೂಡ ಮಾಡೋದಿಲ್ಲ. ಆದರೆ ಆ ರೀತಿಯೆಲ್ಲ ನಾವು ಮಾಡಬಾರ್ದು. ಅಂದರೆ ಅವರವರ ವಂಶ ಒಂದು ವಂಶದಲ್ಲಿ ಬಂದಿರುವಂಥದ್ದು ಪದ್ಧತಿಗಳನ್ನು ಒಂದಷ್ಟು ಪಾಲಿಸ್ತಾರೆ. ಆದರೆ ಮನೆಯಲ್ಲಿರುವ ದಾರಿದ್ರ್ಯಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು, ಕಷ್ಟಗಳಿಂದ ನಾವು ಹೊರಬರಬೇಕು ಅಂದರೆ ಅಮಾವಾಸ್ಯೆಗೆ ಸಂಬಂಧಪಟ್ಟಂತಹ ಒಂದಷ್ಟು ನಿಯಮಗಳನ್ನು ನಾವು ಅನುಸರಿಸಲೇಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ತಿನ್ನುವಂಥ ಆಹಾರ ಪದಾರ್ಥಗಳಲ್ಲಿ ನಾವು ಮಾಡ್ಕೊಳ್ಬೇಕಾದ ನಿಯಮಗಳು. ಯಾಕಂದರೆ ನಮ್ಮ ದೇಹ ಚೈತನ್ಯದಾಯಕವಾಗಿರಬೇಕು, ಆರೋಗ್ಯದಾಯಕವಾಗಿರಬೇಕು ಅಂತಂದರೆ ಆಹಾರ ಪದಾರ್ಥಗಳ ಸೇವನೆ ಅಂದರೆ ನಾವು ಆಹಾರವನ್ನು ತಿನ್ನುವುದು ಬಹಳ ಮುಖ್ಯವಾಗುತ್ತೆ. ನಮ್ಮ ಆರೋಗ್ಯ ವೃದ್ಧಿಯಾಗುವುದರ ಜೊತೆಗೆ ನಮ್ಮ ಆಯಸ್ಸನ್ನು ಕೂಡ ಹೆಚ್ಚಿಸಿ ಹಾಗೆ ನಮಗೆ ಸಂಪತ್ತು ಅಭಿವೃದ್ಧಿಯನ್ನು ತಂದುಕೊಡುವಂತಹ ಒಂದಷ್ಟು ಆಹಾರ ಪದಾರ್ಥಗಳನ್ನು ಮಾತ್ರ ನಾವು ತಿನ್ನಬೇಕಾಗುತ್ತೆ ಈ ದಿನ. ಈ ದಿನ ನಾವು ಅಪ್ಪಿ ತಪ್ಪಿಯೂ ಕೂಡ ತಿನ್ನಲೇಬಾರ್ದಂಥ ಒಂದಷ್ಟು ಆಹಾರ ಪದಾರ್ಥಗಳು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಉಪಯುಕ್ತ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆಗೆ ತಕ್ಕಂತಹ ಒಂದಷ್ಟು ವಿಧಿವಿಧಾನಗಳಲ್ಲಿ ಮುಖ್ಯವಾಗಿ ನಾವು ಈ ದಿನ ಶುಭ್ರವಾಗಿರಬೇಕು. ಒಳ್ಳೆಯ ಮನಸ್ಸಿನಲ್ಲಿ ಈ ದಿನ ಬೆಳಗ್ಗೆ ಬೇಗ ಎದ್ದು ಶುಭ್ರದಿಂದ ಅಂಗಳವನ್ನೆಲ್ಲ ಶುದ್ಧಗೊಳಿಸ್ಕೊಳ್ಬೇಕು, ರಂಗೋಲಿಯನ್ನು ಇಡಬೇಕು, ಮನೆಯನ್ನು ಶುಭ್ರಗೊಳಿಸ್ಕೊಳ್ಬೇಕು, ತಲೆ ಸ್ನಾನವನ್ನು ಮಾಡಬೇಕು. ತಲೆ ಸ್ನಾನವನ್ನು ಈ ದಿನ ಮಾಡಿದ್ವಿ ಅಂದರೆ ದಾರಿದ್ರ್ಯ ನಿವಾರಣೆ ಆಗುತ್ತೆ. ನಾವು ಅಮಾವಾಸ್ಯೆ ಅಂತಂದ್ರೇ ಒಂದಷ್ಟು ನಿಯಮಗಳನ್ನು, ಒಂದಷ್ಟು ತಂತ್ರಗಳನ್ನು, ಒಂದಷ್ಟು ಪೂಜೆ ಪುನಸ್ಕಾರಗಳನ್ನು ನಾವು ಆಚರಿಸ್ಬೇಕು. ಯಾಕೆ ಅಂತಂದರೆ ನಮ್ಮ ಸಮಸ್ಯೆಗಳಿಂದ ನಾವು ಹೊರಬರಬೇಕು ಅಂದರೆ. ಅಮಾವಾಸ್ಯೆಯ ದಿನ ಸಾಮಾನ್ಯವಾಗಿ ಪಿತೃದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಪಿತೃ ಕಾರ್ಯಗಳನ್ನು ಮಾಡುವಂಥದ್ದು ನೋಡಿರ್ತೀವಿ. ದೇವಾಲಯಗಳಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ನಾವು ಮಾಡುವಂಥದ್ದು ನೋಡಿರ್ತೀವಿ. ಇನ್ನು ಈ ಒಂದಷ್ಟು ತಂತ್ರಮಂತ್ರಗಳ ಸಾಧಕರು ಬೀಜಾಕ್ಷರಗಳನ್ನು ವಶಪಡಿಸ್ಕೊಳ್ಳೋದಿಕ್ಕೆ, ಹಾಗೆಯೇ ಮಂತ್ರ ಸಿದ್ಧಿಗಾಗಿ, ಹಾಗೆ ಕಷ್ಟಗಳನ್ನು ಕೇಡುಗಳನ್ನು ದೂರ ಮಾಡ್ಕೊಳ್ಳೋದಿಕ್ಕೆ, ಒಂದಷ್ಟು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ ಇಂತಹ ಅಮಾವಾಸ್ಯೆಗಳಿಗಾಗಿ ಕಾಯ್ತಾರೆ. ಗುರುವಾರದ ದಿನ ಈ ಅಮಾವಾಸ್ಯೆ ಬಂದಿರೋದು ತುಂಬನೇ ಶುಭಪ್ರದಾಯಕ. ಅದರಲ್ಲೂ ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಇರೋದ್ರಿಂದ ಅತ್ಯಂತ ಶುಭಪ್ರದಾಯಕವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಈ ದಿನ ಅಪ್ಪಿ ತಪ್ಪಿಯು ಈ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ತಿನ್ನಬೇಡಿ. ಒಂದು ಮನೆಯಲ್ಲಿ ಒಂದು ಗೃಹಿಣಿಗೆ ಆ ಇಡೀ ಕುಟುಂಬ ಅನ್ವಯ ಆಗಿರುತ್ತೆ. ಅಂದ್ರೆ ಇಡೀ ಕುಟುಂಬ ಅವಲಂಬನೆ ಆಗಿರುತ್ತೆ. ಆ ಗೃಹಿಣಿ ಮಾಡುವಂತಹ ಶುದ್ಧವಾದ ಆಹಾರ ಪದಾರ್ಥಗಳನ್ನ ಮನೆ ಮಂದಿ ಎಲ್ಲ ಸೇವನೆ ಮಾಡ್ತಾರೆ. ಹಾಗಾಗಿ ಈ ಒಂದು ತಪ್ಪುಗಳನ್ನ ಮಾಡೋದ್ರಿಂದ ಮನೆ ಮಂದಿಗೆಲ್ಲ ತೊಂದರೆಗಳು ಉಂಟಾಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಗೃಹಿಣಿಯರು ಎಚ್ಚರಿಕೆಯಿಂದ ಯಾವ ಆಹಾರವನ್ನ ಈ ದಿನ ಸೇವನೆ ಮಾಡಬೇಕು, ಯಾವ ಆಹಾರವನ್ನ ಸೇವನೆ ಮಾಡಬಾರ್ದು ಅನ್ನೋದನ್ನ ಅರಿತು ಈ ದಿನ ಅಡುಗೆಯನ್ನ ಮಾಡಿಕೊಂಡು ಸೇವನೆ ಮಾಡಿದ್ರಿ ಅಂದ್ರೆ ಖಂಡಿತವಾಗಿ ನಿಮ್ಮ ಆರೋಗ್ಯ ವೃದ್ಧಿ ಆಗೋದ್ರ ಜೊತೆಗೆ ಹಣಕಾಸು ವೃದ್ಧಿ ಆಗುತ್ತೆ, ಕೇಡು ಕಷ್ಟಗಳು ದೂರವಾಗುತ್ತೆ, ನೆಮ್ಮದಿ ಸುಖ ಸಂತೋಷ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಮುಖ್ಯವಾಗಿ ಈ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬಾರ್ದು. ಅದರಲ್ಲಿ ಮಾಂಸಾಹಾರ ಮಾಂಸಾಹಾರವನ್ನ ಈ ದಿನ ಯಾವುದೇ ಕಾರಣಕ್ಕೂ ನೀವು ಸೇವನೆ ಮಾಡಬೇಡಿ. ಮನೆಯಲ್ಲಿ ನಿಷ್ಠೆ ನಿಯಮದಿಂದ ಪೂಜೆ ಪುನಸ್ಕಾರವನ್ನ ಈ ದಿನ ಮಾಡಿದಿರ ಅಂದ್ರೆ ಸ್ವಲ್ಪ ನಾವು ಈ ಕಟ್ಟುನಿಟ್ಟು ನಿಯಮಾವಳಿಗಳನ್ನ ಪಾಲಿಸ್ಬೇಕು. ಯಾಕಂದ್ರೆ ಪೂಜೆ ನಮಗೆ ಫಲವನ್ನ ಕೊಡಬೇಕು, ಸಿದ್ಧಿಸ್ಬೇಕು ಅಂದ್ರೆ ಒಂದಷ್ಟು ನಿಯಮಗಳನ್ನ ನಾವು ಪಾಲಿಸ್ಲೇಬೇಕಾಗುತ್ತೆ. ಅದರಲ್ಲಿ ಮಾಂಸಾಹಾರ, ಮೊಟ್ಟೆ ಆಗಿರ್ಬೋದು, ಚಿಕನ್ ಆಗಿರ್ಬೋದು ಅಥವಾ ಮಟನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಾನ್ ವೆಜ್ಜನ್ನು ಈ ದಿನ ಯಾವುದೇ ಕಾರಣಕ್ಕೂ ತಿನ್ಬೇಡಿ. ಮಾಂಸಾಹಾರವನ್ನ ಈ ದಿನ ಸೇವನೆ ಮಾಡಿದ್ರಿ ಅಂದ್ರೆ ಸಾಕಷ್ಟು ದೋಷಗಳಿಗೆ ಗುರಿ ಆಗ್ತೀರಾ, ಚರ್ಮ ಸಂಬಂಧಿತ ಕಾಯಿಲೆಗಳಿಗೆ ಕಾಯಿಲೆಗಳನ್ನ ತಂದುಕೊಳ್ತೀರಾ, ಹಾಗೆ ಮನೆಯಲ್ಲಿ ಶಾಂತಿ ವಾತಾವರಣವನ್ನ ಕಳೆದುಕೊಳ್ತೀರಾ, ದಾಂಪತ್ಯದಲ್ಲಿ ತೊಂದರೆಗಳನ್ನ ಅನುಭವಿಸ್ತೀರಾ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ದಿನ ಮಾಂಸಾಹಾರವನ್ನ ಸೇವನೆ ಮಾಡಬೇಡಿ ಸ್ನೇಹಿತರೆ. ಇನ್ನ ಎರಡನೆಯದಾಗಿ ಸ್ನೇಹಿತರೆ, ಈ ದಿನ ತೊಗರಿ ಬೇಳೆಯನ್ನ ಸೇವನೆ ಮಾಡಬಾರ್ದು. ಬೇಳೆಯಿಂದ ಮಾಡ್ಕೊಳ್ಳುವಂಥ ಪಪ್ಪು ಸಾರಾಗಿರ್ಬೋದು, ಬೇಳೆ ಸಾರಾಗಿರ್ಬೋದು, ಇದನ್ನ ಮಾಡ್ಕೊಳ್ಬೇಡಿ. ಯಾಕಂದ್ರೆ ಒಂದಷ್ಟು ಬೇಳೆಗಳು ಗ್ರಹಗಳಿಗೆ ಅನ್ ಅಂಕಿತವಾದಂಥವು. ಹಾಗಾಗಿ ತೊಗರಿ ಬೇಳೆ, ಹೆಸರು ಬೇಳೆಯನ್ನ ಉಪಯೋಗಿಸ್ಕೊಂಡು ನೀವೇನಾದ್ರೂ ಸಾರು ಮಾಡ್ತಾ ಇದ್ದೀರಾ, ಪಪ್ಪು ಥರ ಮಾಡ್ತಾ ಇದ್ದೀರಾ ಅಂದ್ರೆ ಅದನ್ನ ಕೂಡ ನೀವು ಮಾಡೋದಕ್ಕೆ ಹೋಗ್ಬೇಡಿ. ಈ ದಿನ ಈ ತೊಗರಿ ಬೇಳೆಯನ್ನ ಸೇವನೆ ಮಾಡಬಾರ್ದು ಅಂತಾನೆ ಹೇಳಲಾಗುತ್ತೆ. ಇನ್ನ ಮೂರನೇ ಪದಾರ್ಥ ಅಂದ್ರೆ ಎಳ್ಳು. ಈ ದಿನ ಎಳ್ಳನ್ನ ಮನೆಗೆ ತರೋದಾಗ್ಲಿ, ಎಳ್ಳನ್ನ ಆಹಾರ ಪದಾರ್ಥದಲ್ಲಿ ಉಪಯೋಗಿಸ್ಕೊಳ್ಳೋದಾಗಿರ್ಲಿ, ಕಪ್ಪು ಎಳ್ಳಾಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ಎರಡರಲ್ಲಿ ಯಾವುದಾದ್ರೂ ಸರಿಯೇ ಎಳ್ಳನ್ನ ಈ ದಿನ ಮನೆಗೆ ತರಬೇಡಿ, ಆಹಾರದಲ್ಲಿ ಉಪಯೋಗಿಸ್ಕೊಳ್ಬೇಡಿ. ಈ ರೀತಿ ಮಾಡಿದ್ರೆ ಅಂದ್ರೆ ಶನಿ ದೋಷಕ್ಕೆ ಗುರಿ ಆಗ್ತೀರಾ, ದೋಷಗಳು, ಪಿತೃದೋಷಗಳು ನಿಮ್ಗೆ ಕಾಡ್ತಾ ಹೋಗುತ್ತೆ, ಕಷ್ಟಗಳು ಅನ್ನೋದು ನಿಮ್ಗೆ ಆ ಬಂದು ನಿಲ್ಲುತ್ತೆ. ಮನೆಯಲ್ಲಿ ಅಪಘಾತಗಳು, ಅನಾಚಾರಗಳು ಅಥವಾ ಆಕಸ್ಮಿಕ ಸಾವುಗಳಾಗುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಎಳ್ಳನ್ನ ಮನೆಗೆ ತರಬೇಡಿ ಸ್ನೇಹಿತರೆ. ಇನ್ನ ನಾಲ್ಕನೇ ಪದಾರ್ಥಗಳು ಅಂತಂದ್ರೆ ಗೆಡ್ಡೆ ಗೆಣಸುಗಳು ಅಂತಾನೆ ಹೇಳ್ಬೋದು. ಆಲೂಗೆಡ್ಡೆ ಆಗಿರ್ಬೋದು ಅಥವಾ ಬೀಟ್ರೋಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಭೂಮಿಯಲ್ಲಿ ಊತು ಹೋಗಿರುವ ಆಹಾರ ಪದಾರ್ಥ ಗೆಡ್ಡೆ ಗೆಣಸು ಅಂತ ಏನ್ ಹೇಳ್ತೀವಿ ಸ್ನೇಹಿತರೆ, ಅದನ್ನ ನೀವು ಈ ದಿನ ತರಬೇಡಿ ಅಂತಾನೆ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಕೊಳ್ಳಿ ಸ್ನೇಹಿತರೆ. ಇನ್ನ ಐದನೆಯದಾದಂತಹ ಒಂದು ಪದಾರ್ಥ ಅಂತಂದ್ರೆ ಸ್ನೇಹಿತರೆ ಕುಂಬಳಕಾಯಿ. ಈ ಕುಂಬಳಕಾಯಿ ಸಿಹಿ ಕುಂಬಳಕಾಯಿ ಆಗಿರ್ಬೋದು ಅಥವಾ ನಾವು ಬೂದು ಗುಂಬಳಕಾಯಿ ಅಂತೀವಿ ನೋಡಿ, ಅದು ಆಗಿರ್ಬೋದು. ಈ ಎರಡನ್ನೂ ಕೂಡ ಸೇವನೆ ಮಾಡಬೇಡಿ. ಒಂದಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಕುಂಬಳಕಾಯಿಯ ಜ್ಯೂಸನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾರೆ. ಆದರೆ ಈ ಅಮಾವಾಸ್ಯೆ ದಿನ ಕುಂಬಳಕಾಯಿಯನ್ನು ಸೇವನೆ ಮಾಡಬೇಡಿ. ಸಾಕಷ್ಟು ದೋಷಗಳನ್ನು, ದಾರಿದ್ರ್ಯಗಳನ್ನು ತಂದುಕೊಟ್ಬಿಡ್ತೀರಾ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಕುಂಬಳಕಾಯಿಯನ್ನು ಈ ದಿನ ಸೇವನೆ ಮಾಡಿದ್ರಿ ಅಂದರೆ ಪಿತೃದೋಷಗಳು, ಹಾಗೆ ಜಾತಕ ದೋಷಗಳು, ಹಾಗೆ ಸಮಸ್ಯೆಗಳು, ಶುಭ ಕಾರ್ಯಗಳು ಮನೆಯಲ್ಲಿ ಜರುಗೋದಿಲ್ಲ, ಕಷ್ಟಗಳು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕುಂಬಳಕಾಯಿಯನ್ನ ತಿನ್ನುವಂಥದ್ದು ಅಥವಾ ಸಿಹಿ ಕುಂಬಳಕಾಯಿಯಿಂದ ಮಾಡುವಂಥ ಪಲ್ಯಗಳನ್ನು, ಹಲ್ವಾವನ್ನ ತಿನ್ನುವಂಥದ್ದು, ಈ ರೀತಿ ಎಲ್ಲ ಸ್ವಲ್ಪ ಈ ದಿನ ಅವಾಯ್ಡ್ ಮಾಡಿದರೆ ಬಹಳ ಒಂದು ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ವಸ್ತುಗಳನ್ನೆಲ್ಲ ತಿನ್ನೋದಿಕ್ಕೆ ಹೋಗ್ಬೇಡಿ. ಈ ದಿನ ಹಸಿರು ತರಕಾರಿಗಳನ್ನ ನೀವು ತಿನ್ಬೋದು, ಬೀನ್ಸ್ ತಿನ್ಬೋದು, ಸೊಪ್ಪುಗಳನ್ನ ತಿನ್ಬೋದು. ಈ ಥರದನ್ನ ನೋಡಿಕೊಂಡು ನೀವು ಆಹಾರ ಪದಾರ್ಥಗಳನ್ನ ಒಂದು ಎಚ್ಚರಿಕೆಯಿಂದ ಈ ದಿನ ಸೇವನೆ ಮಾಡಿ ಸ್ನೇಹಿತರೆ. ಹಾಗೆ ಈ ದಿನ ನೀವು ಅದೃಷ್ಟವನ್ನ ತಂದುಕೊಳ್ಬೇಕು, ಪಿತೃದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಕಾಗೆಗೆ ಒಂದು ಇಡಿಯಷ್ಟು ಅನ್ನವನ್ನ ನೀವು ಹಾಕ್ಬೇಕಾಗುತ್ತೆ. ಕಾಗೆಗೆ ಈ ದಿನ ಒಂದು ಇಡೀ ಅನ್ನವನ್ನ ಹಾಕೋದ್ರಿಂದ ಶನಿ ದೋಷ ನಿವಾರಣೆ ಆಗುತ್ತೆ. ಹಾಗೆ ಪಿತೃಗಳ ರೂಪದಲ್ಲಿ, ನಮ್ಮ ಹಿರಿಯರ ರೂಪದಲ್ಲಿ ಕಾಗೆಗಳು ಮನೆ ಹತ್ರ ಬರ್ತವೆ ಅಂತ ಹೇಳ್ತಾರೆ. ಹಾಗಾಗಿ ಪಿತೃಗಳು ಸಂತೃಪ್ತರಾಗಿ ಅಷ್ಟೈಶ್ವರ್ಯವನ್ನ ಕಲ್ಪಿಸ್ಕೊಡ್ತಾರೆ, ನಿಮಗಿರುವಂಥ ದೋಷಗಳನ್ನ ನಿವಾರಣೆ ಮಾಡ್ತಾರೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಮನೆಯ ಬಳಿ ಕಾಗೆ ಬರ್ತಾ ಇದೆ, ಮನೆ ಮೇಲೆ ಕಾಗೆ ಬರ್ತಾ ಇದೆ ಅಂದ್ರೆ ಒಂದು ಇಡೀ ಅನ್ನವನ್ನ ಈ ದಿನ ಇಟ್ಟರೆ ಒಳ್ಳೆಯದು. ಶ್ವಾನಗಳಿಗೆ ಕೂಡ ಆಹಾರವನ್ನ ಈ ದಿನ ಹಾಕೋದ್ರಿಂದ ರೊಟ್ಟಿ ಆಗ್ಲಿ, ಬ್ರೆಡ್ ಆಗ್ಲಿ, ಏನಾದ್ರೂ ಒಂದು ಆಹಾರವನ್ನ ಹಾಕಿ, ಹಾಗೇನೆ ಹಸುವಿಗೆ ಏನಾದ್ರೂ ಒಂದು ತಿನ್ನಿಸಿ, ಮೂಕ ಪ್ರಾಣಿಗಳ ಸೇವೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಈ ದಿನ ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಡಬೇಡಿ. ಇಷ್ಟು ಕಾರ್ಯವನ್ನ ಮಾಡ್ಕೊಳ್ಳಿ. ಈ ಆಹಾರ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ತಿನ್ಬೇಡಿ. ಎಲ್ಲವನ್ನ ಒಳಿತು ಕಾಣ್ತೀರಾ. ಧನ್ಯವಾದಗಳು.